ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಇವತ್ತು ಅವರೆಕಾಳಿಂದ ಅವರೆಕಾಳು ಹಿತ್ಕಿನ ಬೇಳೆ ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಸಾರು ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಸಿಂಪಲ್ ಮತ್ತು ಬಹಳ ರುಚಿಯಾದಂತಹ ಒಂದು ಸಾರು. ಬೇರೆ ವೆರೈಟಿಯಲ್ಲಿ ನೀವು ಮಾಡಬೇಕಾದ್ರೆ ಈ ಥರ ಒಂದು ಸಾರನ್ನು ಮಾಡ್ಕೊಳ್ಳೋಣ ಬನ್ನಿ. ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಚಿಕ್ಕ ಟೊಮೊಟೊ ಅರ್ಧ ಸೈಜು, ಒಂದು ಇಂಚಷ್ಟು ಶುಂಠಿ, ಎರಡು ಬೆಳ್ಳುಳ್ಳಿ ಗಡ್ಡೆಗಳು, ಒಣಮೆಣ್ಸಿನ್ಕಾಯಿ ಒಂದು ಆರರಿಂದ ಏಳು ತೊಗೊಂಡಿದ್ದೀನಿ. ಬೇಕಾದರೆ ಹಸಿಮೆಣಸಿನ್ಕಾಯಿನೂ ಸೇರಿಸ್ಕೋಬೋದು, ಇಲ್ಲ ಖಾರದ ಪುಡಿನೂ ಸೇರಿಸ್ಕೊಂಡ್ರೆ ತೊಂದರೆ ಇಲ್ಲ. ಮುಕ್ಕಾಲು ಟೀ ಸ್ಪೂನಷ್ಟು ಸೋಂಪು ತೊಗೊಂಡಿದ್ದೀನಿ, ಚಕ್ಕೆ ಒಂದು ಇಂಚಷ್ಟು, ಲವಂಗ ಒಂದು ನಾಲ್ಕು ತೊಗೊಂಡಿದ್ದೀನಿ, ಒಂದು ಇಡಿಯಷ್ಟು ಧನಿಯಾ ತೊಗೊಂಡಿದ್ದೀನಿ, ಕೊತ್ತಂಬರಿ ಬೀಜ ಅಂತಲೂ ಹೇಳು. ಕೊತ್ತಂಬರಿ ಸೊಪ್ಪು ಬೇಕಾದರೆ ನೀವು ಗಾರ್ನಿಷ್ಗೆ ಕೊನೆಯಲ್ಲಿ ಹಾಕೋಬೋದು, ಇಲ್ಲ ರುಬ್ಕೊಳ್ಳಿಕ್ಕೂ ಹಾಕೋಬೋದು, ತೊಂದರೆ ಇಲ್ಲ. ಈಗ ಒಂದು ಬಾಣಲೆ ಇಟ್ಟಿದ್ದೀನಿ, ಅದು ಬಿಸಿ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಒಂದು ಇಂಚು ಚಕ್ಕೆ ಮಸಾಲೆ ಇಟ್ಟಿದ್ವಲ್ಲ ಅದು ಹಾಕ್ಕೊಳ್ತಾ ಇದ್ದೀನಿ. ಒಂದು ಇಂಚು ಚಕ್ಕೆ, ಒಂದು ಆರರಿಂದ ಏಳು ಒಣಮೆಣಸಿನ್ಕಾಯಿ, ಸೋಂಪು, ಕೊತ್ತಂಬರಿ ಬೀಜಗಳು ಎಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು. ಮತ್ತು ಇದಕ್ಕೆ ನಾನು ಶುಂಠಿ ಒಂದು ಇಂಚು ಇಟ್ಟಿದ್ದೀನಲ್ಲ, ಹಸಿ ಶುಂಠಿ, ಅದನ್ನು ಸ್ವಲ್ಪ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇದು ರುಬ್ಕೊಳ್ಳಿಕ್ಕೆ ಹಾಕ್ಕೊಳ್ಳೋದು, ಅದರಿಂದ ಸಣ್ಣ ಕಟ್ ಮಾಡಿಕೊಂಡ್ರೆ ಬೇಗನೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಗಾಗಿ ಹಾಕಿದ್ರೆ ರುಬ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ, ಅದರಿಂದ ಇದನ್ನು ಸಣ್ಣ ಕಟ್ ಮಾಡಿ ಹಾಕ್ಕೊಂಡೆ. ಈಗ ಬೆಳ್ಳುಳ್ಳಿ ಹೆಸಳಿದೆಯಲ್ಲ ಅದು ಎರಡನ್ನ ಹೊಟ್ಟು ಸಮೇತ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಈರುಳ್ಳಿ ದೊಡ್ಡಗಿರೋದು ಸಣ್ಣಗೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಒಂದೇ ಹಾಕ್ಕೊಳ್ತಾ ಇದ್ದೀನಿ, ಸಾರು ಜಾಸ್ತಿ ಬೇಕಾಗ ಬೇಕಾದರೆ ಎರಡು ಹಾಕ್ಕೋಬೋದು. ಸೊ ಸಾರು ನನಗೆ ಸ್ವಲ್ಪ ಮೀಡಿಯಮ್ ಆಗಿ ಬೇಕು, ಅದರಿಂದ ಟಿಫನ್ಗಂತ ಮಾಡ್ತಾಯಿರೋದು. ಸೊ ಅಷ್ಟಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಟೊಮೊಟೊ ಒಂದು ಅರ್ಧ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ, ಮೀಡಿಯಮ್ ಸೈಜು ಟೊಮೊಟೊ ಚಿಕ್ಕದು ಒಂದು ಅರ್ಧ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಫಸ್ಟು ಮಸಾಲೆ ಐಟಮ್ಸ್ ಎಲ್ಲ ಹಾಕಿ ಕ ಫ್ರೈ ಮಾಡಿಕೊಂಡೆ. ಮತ್ತು ಹಿಂದಕ್ಕೆ ಈರುಳ್ಳಿ, ಟೊಮೊಟೊ ಮತ್ತು ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕಿದ್ದೀನಿ. ಒಂದು ಸ್ವಲ್ಪ ಅಷ್ಟು ತೆಂಗಿನಕಾಯಿ ಹಾಕ್ಕೋಬೇಕು, ಯಾಕಂದರೆ ತೆಂಗಿನಕಾಯಿ ಜಾಸ್ತಿ ಬೇಕಾಗಿಲ್ಲ, ಸಾರು ಜಾಸ್ತಿ ಬೇಕು ಅಂತ ಹೇಳಿದ್ರೆ ತೆಂಗಿನಕಾಯಿ ಜಾಸ್ತಿನೇ ಹಾಕ್ಕೋಬೇಕು. ಯಾಕಂದರೆ ಇದಕ್ಕೆ ಹಿತ್ಕಿನ ಬೇಳೆ ಸಾರು ಗಟ್ಟಿಯಾಗೇ ಇರುತ್ತೆ, ಅದರಿಂದ ನಾವು ಮಸಾಲೆ ಎಲ್ಲ ಕಡಿಮೆ ಕಡಿಮೆನೇ ಹಾಕ್ಕೋಬೇಕು, ಆವಾಗ ಚೆನ್ನಾಗಿ ಬರುತ್ತೆ ಸಾರು. ಇವಾಗ ಇದನ್ನೆಲ್ಲ ಬೆರಕೆ ಮಾಡಿ ಹಾಕ್ಕೊಂಡು ಇದು ಮಿಕ್ಸ್ ಮಾಡಿಕೊಂಡು ಇದ್ರ ಜೊತೆನೇ ತೆಂಗಿನಕಾಯಿನೂ ಸೇರಿಸ್ಕೊಳ್ತೀನಿ. ತೆಂಗಿನಕಾಯಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ. ಆಗ್ತಾಯಿದೆ ಎಲ್ಲ ಮಸಾಲೆ ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾಯಿದೆ. ಧನಿಯಾ ಹಾಕಿದ ತಕ್ಷಣವೇ ಅದೊಂದು ಬೇರೆ ಸುವಾಸನೆಯೇ ಇರುತ್ತೆ. ಆಗಿದೆ. ತೆಂಗಿನಕಾಯಿ ಹಾಕಿ ಈಗ ಸ್ಟವ್ ಆಫ್ ಮಾಡ್ತೀನಿ. ಸ್ಟವ್ ಆಫ್ ಮಾಡಿ ಇದನ್ನು ತಿರ್ಸ್ಕೋಬೇಕು. ತೆಂಗಿನಕಾಯಿ ಜಾಸ್ತಿ ಫ್ರೈ ಮಾಡೋದು ಬೇಕಾಗಿಲ್ಲ, ಹಸಿಯಾಗಿರೋದ್ರಿಂದ ನಾವು ಹಾಗೆ ಹಾಕ್ಕೋಬೋದು. ಇದನ್ನೆಲ್ಲ ತಣ್ಣಗೆ ಮಾಡ್ಕೊಳ್ಳೋಕ್ಕೆ ಪಕ್ಕಕ್ಕೆ ಇಡ್ತಾಯಿದ್ದೀನಿ.
ಬೇಗನೆ ತಣ್ಣಗಾಗ್ಬಿಡುತ್ತೆ. ಸೊ ಸ್ವಲ್ಪ ಕಲಿಸ್ಕೊಂಡ್ರೆ ಸರಿ ಹೋಗುತ್ತೆ. ಯಾಕಂದರೆ ಬಿಸಿ ಬಿಸಿ ಹಾಕಿದ್ರೆ ಮಿಕ್ಸಿ ಜಾರು ಕೆಟ್ಟು ಕೆಡುತ್ತೆ. ಅದರಿಂದ ಪಾತ್ರೆಯನ್ನು ಹೊರಗಡೆ ಇಟ್ಟು ತಣ್ಣಗೆ ಮಾಡ್ಕೊಳ್ತೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಇದರಲ್ಲೇ ಹಾಕ್ಕೊಳ್ತೀನಿ ನಾನು. ಇದರ ಜೊತೆ ಸೇರಿಸ್ಕೊಂಡು ಕಲ್ಸ್ ಮಸಾಲೆ ಯಾವತ್ತೂ ನಾವು ಹಾಗೆ ಇಟ್ಟರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಅದರಿಂದ ಸ್ವಲ್ಪ ಹಾಗೆ ಹೀಗೂ ಕಲಕಿಸ್ತಾ ಹೋಗಬೇಕು. ಸೊ ತಣ್ಣಗಾಗ್ತಾಯಿದೆ. ಇದ್ರ ಜೊತೆ ನಾನೀಗ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ತೀನಿ. ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಸ್ವಲ್ಪ ಕಲಿಸ್ಕೊಂಡ್ರೆ ಕೊತ್ತಂಬರಿ ಸೊಪ್ಪು ಬೆಚ್ಚಗಾಗುತ್ತೆ ಮತ್ತು ಗ್ರೈಂಡ್ ಆಗೋದು ಬೇಗನೆ ಆಗುತ್ತೆ. ಮಿಕ್ಸಿ ಜಾರು ರೆಡಿ ಮಾಡ್ಕೊಳ್ಳೋಣ. ಈ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ದಾಯಿತು, ಕಲಸಿದ್ದಾಯಿತು. ಇದನ್ನು ನಾವು ತಣ್ಣಗಾಗಲಿಕ್ಕೆ ಪಕ್ಕಕ್ಕೆ ಇಡೋಣ. ಅಷ್ಟರಲ್ಲಿ ನಾವು ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಏನೆಲ್ಲ ಬೇಕು ಅಂತ ನೋಡೋಣ ಬನ್ನಿ. ಒಗ್ಗರಣೆಗೆ ನಾನು ಇವಾಗ ಒಂದು ಸಣ್ಣ ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ ಮತ್ತು ಸಾಸಿವೆ ತೊಗೊಂಡಿದ್ದೀನಿ. ಇದನ್ನೆಲ್ಲ ಒಗ್ಗರಣೆಗೆ ಹಾಕ್ಕೊಳ್ಳೋದು. ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಸೇರಿಸ್ಕೊಳ್ಳೋದು. ಎಣ್ಣೆ ಇಲ್ಲ ಬೆಣ್ಣೆ ಇಲ್ಲ ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಸಾರು. ಸೊ ನಾನು ಬೇರೆ ತುಪ್ಪನ ಹಾಕ್ಕೊಳ್ತಾಯಿದ್ದೀನಿ. ತುಪ್ಪ ಹಾಕ್ಕೊಂಡು ಅದ್ರ ಜೊತೆ ನಾನು ಇವಾಗ ಮಸಾಲೆದು ಇಟ್ಟಿದ್ದೀನಲ್ಲ, ಸಾಸಿವೆ, ಕರಿಬೇವು, ಈರುಳ್ಳಿ ಎಲ್ಲನೂ ಸೇರಿಸ್ಕೊಂಬಿಡೋಣ ಅಂತ ಒಗ್ಗರಣೆಗೆ. ಸಾಸಿವೆ ಚಿಟಪಟ ಅಂತ ಇದೆ, ಕರಿಬೇವು ಹಾಕ್ಕೊಳ್ತೀನಿ. ಕರಿಬೇವು ಆದಮೇಲೆ ಈರುಳ್ಳಿ ಸೇರಿಸ್ಕೊಳ್ಳೋದು. ಸೇರಿಸ್ಕೊಂಡು ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ. ಸಾಸಿವೆ ಫಸ್ಟ್ ಹಾಕಿದ್ದೀವಲ್ಲ, ಸೀದೋಗುತ್ತೆ, ಅದರಿಂದ ಸ್ವಲ್ಪ ಆಡಿಸ್ಕೋಬೇಕು. ಆಗಿದೆ. ಈಗ ನಾನು ಹಿತ್ಕಿನ ಬೇಳೆ ಇಟ್ಟಿದ್ದೀನಿ. ಆ ಹಿತ್ಕಿನ ಬೇಳೆ ನೀರಲ್ಲಿದೆ. ನೀರೆಲ್ಲ ಇಳಿಸ್ಕೊಂಡು ಸ್ವಲ್ಪ ತೆಗೆದು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಸೊ ಇದು ಹಾಕ್ಕೊಂಡು ಕಲಿಸ್ಕೋಬೇಕು. ನೀರನ್ನು ಹಾಕಿದ್ರೆ ಹೀಗೆ ಚಿಟಪಟ ಅಂತ ಎರಚುತ್ತೆ. ಸೊ ನೋಡಿಕೊಂಡು ಹಾಕ್ಕೊಳ್ಳೋಣ. ಎಲ್ಲನೂ ಒಮ್ಮೆನೇ ಸೇರಿಸ್ಕೊಂಬಿಡೋಣ. ಸಾರು ತುಂಬ ರುಚಿ ಇರುತ್ತೆ ಮತ್ತು ತಿನ್ನಲಿಕ್ಕೆ ಅಷ್ಟೇ ಚೆನ್ನಾಗಿ ಅನಿಸುತ್ತೆ, ಮತ್ತೆ ಮತ್ತೆ ಮಾಡಬೇಕು ಅನಿಸುತ್ತೆ. ಇದು ಬೇರೆ ಸೀಸನಲ್ಲಿ ಮಾಡೋದು. ಸೊ ಸೀಸನಲ್ಲಿ ಮಾಡೋದ್ರಿಂದ ಸೀಸನ್ ಬಂದಾಗ ಇದನ್ನು ತಿನ್ನಬೇಕು. ನಾನು ಇದು ಆ್ಯಕ್ಚುಲಿ ಏನು ಮಾಡ್ತೀನಿ ಅಂತೇಳಿ, ಸೊಗಡು ಕಾಯಿ ಇರುತ್ತಲ್ಲ, ಅದನ್ನೆಲ್ಲ ತೊಗೊಂಬಂದು ಬಿಡಿಸ್ಕೊಂಡು ಎತ್ಕೊಂಡು ಬಿಸಿಲಿಗೆ ಹಾಕಿ ಒಣಗಿಸ್ಬಿಟ್ಟು ಮತ್ತು ನಾವು ಇದನ್ನು ವರ್ಷ ಇಡೀ ಬಳಕೆ ಮಾಡಲಿಕ್ಕೆ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ. ಮನೇಲಿ ಮಾಡಿಕೊಂಡು ಫ್ರೀಝರಲ್ಲಿ ಇಟ್ಕೊಂಡ್ರೆ ಒಣಗಿದ್ದ ಬೀಜಗಳು ಸಾರು ಮಾಡ್ಕೋಬೋದು. ಸೊ ಇದು ಆಗ್ತಾಯಿದೆ. ಎರಡು ಆಲೂಗಡ್ಡೆನ ಸೇರಿಸ್ಕೊಳ್ತಾ ಇದ್ದೀನಿ. ಎರಡು ಆಲೂಗಡ್ಡೆ ಮೀಡಿಯಮ್ ಸೈಜ್ ಇರೋದು ಸೇರಿಸ್ಕೊಳ್ತಾಯಿದ್ದೀನಿ. ಬೇಕಾದರೆ ನೀವು ಕಾಲಿಫ್ಲವರು, ಬದನೆಕಾಯಿ ಎಲ್ಲ ಹಾಕ್ಬೋದು, ಚೆನ್ನಾಗಿರುತ್ತೆ. ಸೊ ನಾನು ಆಲೂಗಡ್ಡೆ ಮಾತ್ರ ಹಾಕಿ ಸಾರು ದೋಸೆಗೆ ತುಂಬ ಚೆನ್ನಾಗಿರುತ್ತೆ, ಇಡ್ಲಿಗೆ, ಪೂರಿಗಂತೂ ಸಖತ್ತಾಗಿರುತ್ತೆ. ಇದ್ರ ಜೊತೆ ಮಸಾಲೆ ತಣ್ಣಗಾಗಿದೆ, ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ.
ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು, ಸಾರು ಚೆನ್ನಾಗಿ ಬರುತ್ತೆ. ದೋಸೆ, ಚಪಾತಿ, ಪೂರಿ, ಅನ್ನ, ಮುದ್ದೆಗೆ ಒಳ್ಳೆ ಕಾಂಬಿನೇಷನ್ ಇರುವಂಥ ಸಾರು ಇದು. ಚಿಕನ್ ಈಗ ಇದು ಎಲ್ಲ ಫ್ರೈ ಆಗಿದೆ. ಸ್ವಲ್ಪ ಅರಿಶಿಣ ಸೇರಿಸ್ಕೊಳ್ಳೋಣ. ಒಂದು ಅರ್ಧ ಟೀ ಸ್ಪೂನ್ ಅರಿಶಿಣ ಹಾಕ್ಕೊಳ್ತಾ ಇದ್ದೀನಿ ಅಂತ. ಇವಾಗ ಮಸಾಲೆ ಎಲ್ಲ ರುಬ್ಬಿರೋದು ಇದರಲ್ಲಿ ಒಂದು ಟೀ ಸ್ಪೂನಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಸೇರಿಸಿ ಸ್ವಲ್ಪ ಕಲಿಸ್ಕೊಳ್ಳೋಣ, ಹಸಿ ವಾಸನೆ ಹೋಗಲಿ. ಮಸಾಲೆ ಎಲ್ಲ ಸ್ವಲ್ಪ ಬೆಂದಮೇಲೆ ಮತ್ತೆ ಇದಕ್ಕೆ ನಮಗೆ ಎಷ್ಟು ನೀರು ಹಾಕಬೇಕನ್ಸುತ್ತೋ ನೋಡಿ ಹಾಕ್ಕೋಬೇಕು. ಯಾಕಂದರೆ ಎದ್ಕಿನ ಬೇಳೆ ಸಾರು ಗಟ್ಟಿನೇ ಆಗೋದು. ಸೊ ನೋಡಿಕೊಂಡು ಹಾಕೋಬೇಕು. ಜ ಕುದಿಸೋಣ. ಕುದಿಸಾದ್ಮೇಲೆ ರುಚಿ ನೋಡಿ ಮುಚ್ಚಳ ಹಾಕಿ ಒಂದು ವಿಷಲ್ಗೆ ಇಡೋಣ. ಸ್ಟವ್ ಆಫ್ ಮಾಡೋಣ, ತಣ್ಣಗಾಗಲಿಕ್ಕೆ ಬಿಡೋಣ. ತಣ್ಣಗಾದಮೇಲೆ ಇದನ್ನು ಓಪನ್ ಮಾಡಿ ನೋಡೋಣ. ಸಾರು ಗಟ್ಟಿ ಇದೆ. ಸೊ ಎಷ್ಟು ಥಿಕ್ನೆಸ್ ಬೇಕು ನೋಡಿಕೊಂಡು, ಗಟ್ಟಿಯಾಗಿರಲಿ ಇಲ್ಲ ನೀರಾಗಿ ಬೇಕಾದರೆ ಸ್ವಲ್ಪ ಬಿಸಿನೀರನ್ನು ಸೇರಿಸ್ಕೊಂಡು ಮತ್ತೊಮ್ಮೆ ಕುದಿಸಿ ಉಪ್ಪು ಖಾರ ನೋಡಿ ಸಾರು ಕುದಿಸಿ ಸ್ವಲ್ಪ ಕುದ್ದಾದಮೇಲೆ ಸ್ಟವ್ ಆಫ್ ಮಾಡಿ ಸರ್ವ್ಗೆ ರೆಡಿ ಮಾಡ್ಕೊಳ್ಳಿ. ಸೊ ಈ ಸಾರು ದೋಸೆ, ಮುದ್ದೆ, ಅನ್ನ, ಚಪಾತಿ ಎಲ್ಲದಕ್ಕೂ ಒಂದು ಕಾಂಬಿನೇಷನ್ನು ತುಂಬಾ ಚೆನ್ನಾಗಿರುತ್ತೆ ಸಾರು. ಎಲ್ಲರೂ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದುವರೆಗೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಮತ್ತು ನೋಟಿಫಿಕೇಷನ್ ನಿಮ್ಮೆಲ್ರಿಗೂ ಬರುತ್ತೆ. ಧನ್ಯವಾದಗಳು.